ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ಯಾಕೆ ಶುರು ಮಾಡಿ ನಾನು ನಿಮ್ಮ ಗಾನವಿ ವಿಜಯ್. ನಾನು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ. ದಿವಾ ಹಾಯ್ ಮಾಡಲ್ಲಿ.
ಹಾಯ್ ಮಾಡಿದೀವಿ.
ತುಂಬಾ ಖುಷಿಯಾಗಿದ್ದೀವಿ ಫ್ರೆಂಡ್ಸ್. ಬೆಳಿಗ್ಗೆ ಒಂಚೂರು ಬೇಜಾರಿತ್ತು, ಮತ್ತೆ ನಮ್ಗೆ ಆಯ್ತಲ್ಲ ಅಂತ ಬಂದ್ಬಿಟ್ಟಿದ್ರು. ಸಂಡೇ ಆದ್ರೂ ಆಯ್ತಲ್ಲ ಅಂತವ್ರಲ್ಲಪ್ಪ ಅನ್ಕೊಂಡೆ. ಸಂಡೇ ಅಂದ್ರೆ ಆಯ್ತಲ್ಲ ಅಂದ್ ಬಾಕಿ ದಿನ ಆ ಥರ ಹೇಳಿ ಅಂತ ಅಲ್ಲ, ಅಂದ್ರೆ ಇಷ್ಟು ದಿನ ಚೆನ್ನಾಗಿ ಒಂದ್ ವಾರ ಚೆನ್ನಾಗಿದ್ರು ಮತ್ತೆ ಹುಷಾರಿಲ್ಲ. ಆಯ್ತು, ಸುಮ್ಮನೆ ಮಾತಾಡಕ್ ಕೊಡು ಮಗನೆ. ಅವ್ನ ಮನೆ ಕೊಟ್ಟವ್ರೆ ಕೆಲಸ ಮಾಡಿ ಸುಸ್ತಾಗಿದ್ರು ಅಷ್ಟೇನೆ, ಏನು ಪ್ರಾಬ್ಲಮ್ ಇಲ್ಲ.
ಅಂದರೆ ಒಂದು 15 ದಿನ ರೆಸ್ಟ್ ತಗೊಂಬಿಟ್ಟು ಕೆಲ್ಸಕ್ಕೆ ಹೋದ್ನಲ್ಲ ಒಂದೇ ಸಲ, ಅದು ಸರಿಯಾಗಿ ಒಂಥರ ಬಾಡಿ ಪೈನ್ ಎಲ್ಲ ಬಂದ್ಬಿಟ್ಟಿತ್ತು, ಹಂಗೆ ಮಲಗ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಮತ್ತೆ ಎಲ್ಲ ಹುಷಾರಿದ್ದಲ್ಲಿ ಮಲಗಿದ್ದಾರೆ ಅಂತ ಭಯ ಪಡ್ತಾ ಇದ್ರು. ಏನ್ ಮಗನೇ, ಏನ್ ಬೇಕು?
ಲಾಫಿಂಗ್ ಬುದ್ಧ ಅಂತೆ.
ಬುದ್ಧನ ಬೇಡ.
ಏನಂದ್ರೆ ವಿಡಿಯೋ ಮಾಡ್ಬೇಕಾದ್ರೆ ನಾವೆಲ್ಲ ಅವ್ನ ಏನ್ ಹೇಳಿದ್ರು ಕೊಡ್ತೀವಿ ಅಂತ ಅವ್ನು ಅನ್ಕೊಂಡಿರೋದು.
ಸೊ ನಮ್ಮ ದಿವನ ಬರ್ತಡೆಗೆ ತುಂಬಾ ಜನ ಆಲ್ರೆಡಿ
ದಿವ ಏನಂತ ಕೇಳ್ತಾರೆ ಫ್ರೆಂಡ್ಸ್, ಕೇಕ್ ಬೇಡ, ಸೈಕಲ್ ಬೇಕು.
ಬರ್ತಡೆಗೆ.
ಏನ್ ಬೇಕು ಮಮ್ಮಿ ನಿಂಗೆ? ಕೇಕ್ ಬೇಕಾ?
Good bye.
ಇವಾಗ್ಲೇ ಕೇಕ್ ಅಂತ ಹೇಳಿದ್ರೆ ಹಾಲು ಉಗ್ತೈತೆ.
ಸೊ ಇಲ್ಲಿ ಹಾಲು ಇಕ್ಬಿಟ್ಟು ಇಲ್ಲಿ ಮಾತಾಡ್ತಾ ಇದೀವಿ. ಹಾಗೆ ಮಳೆ ಗಾಳಿ ಸಿಕ್ಕಾಪಟ್ಟೆ ಬರ್ತಾ ಇದೆ. ಮಳೆ ಗಾಳಿ ಕಾಣಿಸ್ತಾ ಇಲ್ಲ ನಿಮಗೆ? ಸಿಕ್ಕಾಪಟ್ಟೆ ಜೋರು ಮಳೆ. ಸೊ ನಮ್ಮ ದಿವನ್ ಬರ್ತಡೇ ನಾಳೆ ಇದೆ. ಸೊ ಎಲ್ಲರೂ ವಿಶ್ ಮಾಡಿದ್ರ ಅಡ್ವಾನ್ಸ್, ಎಲ್ಲರಿಗೂ thank you.
ಏನಂದ್ರೆ ಈ ಟೈಮಲ್ಲಿ ಬಾಯಿ ಇಳ್ದೋಗೋ ನೀನು.
ಅದೇ ಬೇಕಾ ದಿವಿ? ಕೊಡಲ್ಲ ಗುರು.
ಏನಂದ್ರೆ ಈ ಟೈಮ್ ಅಲ್ಲಿ ಬಾಣೆತನ ಮಾಡಿಸ್ಕೊಳ್ಳೋರು ತುಂಬಾ ಲಕ್ಕಿ ಅನ್ಸುತ್ತೆ. ನಿಜವಾಗ್ಲೂನು. ಅರೆ ಅವ್ರ ಮನೇಲಿ ಅಮ್ಮಂದಿರ್ತಾರೆ, ಅವ್ರಿಗೆ ತೊಂದ್ರೆ ಅಷ್ಟೇ. ಕೊಡ್ರಿ ಅತ್ತಿಗೆ, ಗಲಾಟೆ ಮಾಡ್ತಾನೆ ಅಲ್ಲಿ ವಿಡಿಯೋ ಮಾಡೋ ಕೊಡಿ ಅತ್ತಿಗೆ.
ಇದಾ?
ಅದನ್ನೇ ಕೊಡು ಬಂದರು.
ಇದಾ? ಇದು ತಲೆ ಹಿಂಗೆ ಅಲ್ಲಾಡುತ್ತಲ್ಲ ಗೈಸ್ ಇದು, ಅದಕ್ಕೆ ಇದು ಕೇಳ್ತಾನೆ.
ಕೇಳ್ಬೇಡ್ದು ಮಗ್ನ, ಹೊಡ್ಬಿಡ್ತೀನಿ.
ಹೊಡೆದಾಕ್ಬಿಡಿ.
ನಿಜವಾಗ್ಲೂ ಅಷ್ಟು ಲಕ್ಕಿ ಅನ್ಸುತ್ತೆ ಅವರು ಬಾಣೆತನ ಮಾಡಿಸ್ಕೊಳ್ಳೋರು.
ಮಳೆಗಾಲದಲ್ಲಿ ಆರಾಮ್ ಅನ್ಸುತ್ತಲ್ಲ, ಬಟ್ಟೆ ಒಣಗಲ್ಲ,
ಮಾಡೋರು ತುಂಬಾ ಕಷ್ಟ ಪಡ್ತಾರೆ, ಬಟ್ಟೆ ಒಣಗಲ್ಲ ಮಕ್ಳದ್ದು. ಆಮೇಲೆ ತುಂಬಾನೇ ಹಳ್ಳಿ ಕಡೆ ಅಂದ್ಮೇಲೆ ಇನ್ನೂ ಪ್ರಾಬ್ಲಮ್ ಇರುತ್ತೆ. ಸೌದೆ ಒಲೆ, ಸೌದೆ ಎಲ್ಲ ತಂದಿಟ್ಕೊಳ್ಳೋದು, ಮನೇಲಿ ಜನ ಇರ್ತಾರೆ, ಅಣ್ಣ ತಮ್ಮಂದಿರ್ತಾರೆ, ಅತ್ತೆ ಮಾವ ಇರ್ತಾರೆ, ಆಮೇಲೆ ಗಂಡಂದಿರುತ್ತೆ, ಎಲ್ಲಾರ್ದು ಬಟ್ಟೆಗಳು ಬಿದ್ದಿರುತ್ತೆ.
ಪ್ರತಿದಿನ ಸ್ನಾನ,
ಅವ್ರ ಬಟ್ಟೆಗಳು ಒಣಗ್ಸೋದು, ಅವ್ರ ಅಡ್ಗೆ ತಿಂಡಿ ಮಾಡೋದು, ನಮ್ಮ ಬಾಣೆತನದಲ್ಲಿರೋರ್ಗೆ ಅವ್ರಿಗೆ ಅಡ್ಗೆ ಮಾಡ್ಕೊಡೋದು ಎಕ್ಸ್ಟ್ರಾ. ತುಂಬಾ ನಮಗಂತೂ ಹೆವಿ.
ಒಟ್ಟ ನೀನಂತೂ ಆರಾಮಾಗಿದ್ದಲ್ಲ, ನೀನಂತೂ ಆರಾಮಾಗಿದೆ.
ನಾನಂತೂ ಆರಾಮಾಗಿದ್ದೆ. ದಿವಂದ್ರಲ್ಲಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ. ಇವ್ರಲ್ಲಿ ಅಷ್ಟು ಎಂಜಾಯ್ ಮಾಡಿಲ್ಲ. ಡೆಲಿವರಿ ಟೈಮಲ್ಲಿ ಎಂಜಾಯ್ ಮಾಡಿದ್ದೀನಿ, ಅದ್ರಲ್ಲಿ ಬಾಣೆತನದಲ್ಲೂ ತುಂಬಾ ಎಂಜಾಯ್ ಮಾಡಿದ್ದೀನಿ. ದಿವ ಖುಷಿ ಇದ್ರಲ್ಲಿ ಏನಂದ್ರೆ ಏನೂ ಇಲ್ಲ. ಒಂದಿಷ್ಟು ಮಾವಿನ ಹಣ್ಣು ಒಂದ್ ಚೀಲದಲ್ಲಿ ತಗೊಂಡಿಕ್ಕಿದ್ರು, ತಿಂದ್ಬಿಟ್ಟು ಪಾಪ ಫುಲ್ ಅಳ್ತಿದ್ದ.
ತಿಂದ್ಬಿಟ್ಟು ಪಾಪಂಗೆ
ನಮ್ಮನೇಲಿ ನಮ್ಮ ಅಪ್ಪ ಅಮ್ಮ ಇಬ್ರು ಬೈದಿ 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 ಮಾಡಿದ್ರು. ಅದೆಲ್ಲ ನೆನಪಾಯ್ತೈತಿ ಈ ಟೈಮಲ್ಲಿ ನಿಜವಾಗ್ಲೂ.
ನಾಳೆ ಒಂದಿನ ಕಾಯ್ತಾ ಇದ್ದು ನಾವು ಅಲ್ಲ ಮುದ್ದು. ಇವತ್ತು ನೈಟ್ 3 ವರ್ಷದಲ್ಲಿ, 3 ವರ್ಷದ ಹಿಂದೆ ಇದು ನೈಟ್ ಕಾಯ್ತಾ ಇದ್ದು ನಾವು, ನಾಳೆ ಆಗುತ್ತೆ, ನಾಳೆ ಹಾಸ್ಪಿಟಲ್ ಅಡ್ಮಿಟ್ ಆಗ್ಬೇಕು ಅನ್ನೋದು ಭಯ ಆಗ್ತೈತೆ ಹಂಗೆ ಅಂತ. ನೈಟೇ ಪೇನ್ಸ್ ಶುರು ಆಗ್ಬಿಡ್ತು. ಒಂಥರ ನಮ್ ದಿವ ಹುಟ್ಟಿದಂದ್ರ ಲಕ್ಕಿ ಇದ್ದಂಗೆ ಅನ್ಸುತ್ತೆ ನಂಗೆ ತುಂಬಾ. ಫಸ್ಟ್ ಪಾಪ ಯಾವತ್ತಿದ್ರು ಒಂಥರ ಎಲ್ಲಾದ್ರಲ್ಲೂ ಅದೃಷ್ಟ ಮಾಡಿರುತ್ತಂತೆ. ಅಂದ್ರೆ ನಮ್ ದೇವ್ರಿಗೆ ನಾಮಕರಣ ಒಂದ್ ಮಾಡಿಲ್ಲ, ಅದೊಂದು ಅದೃಷ್ಟ ಇಲ್ಲ ನಮ್ ಇಬ್ರು ಮಕ್ಳಿಗೂ. ಅದ್ಬಿಟ್ಟು ಇನ್ನೆಲ್ಲದ್ರಲ್ಲೂ ನಂಗೆ ತುಂಬಾ ಖುಷಿ ಆದವನೇ ಅವನು. ಇವನು ಒಂಚೂರು ತುಂಬಾ ನೋವು ಕೊಟ್ಟಿದ್ದು ಅಂದ್ರೆ ಖುಷಿ. ಅಂದ್ರೆ ಒಂಚೂರು ನೋವೇ ಅನ್ಭೋಗ್ಸಿಲ್ಲ. ಡೆಲಿವರಿ ಟೈಮಲ್ಲಿ ಮಾತ್ರ ನೋವು ಅನ್ಭೋಗ್ಸಿದ್ದು. ನಾರ್ಮಲ್ ಡೆಲಿವರಿ ಅಲ್ವಾ, ಅದಕ್ಕೆ ಅಷ್ಟು ನೋವು ಆಗಿಲ್ಲ. ಒಂಥರ ಖುಷಿ ಆಗುತ್ತೆ. ಮೂರು ವರ್ಷ ಆಯ್ತಲ್ಲಪ್ಪ, ಇಷ್ಟು ಬೇಗ 3 ವರ್ಷ ಆಗ್ಬಿಡ್ತಾ ನನ್ ಮಗಂಗೆ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಆಗ್ತೈತೆ. ಆದ್ರೆ ನನ್ ಮಗ ಏನ್ ಕೇಳಲ್ಲ ನಂದು. ನೋಡಿ, ಮನೆ ಒಳಗೆ ಬರ್ತೈತೆ ಮಳೆ ಮದು. ನೋಡಿ, ಮುಖದಲ್ಲೆಲ್ಲ ಬೀಳ್ತೈತೆ.
ಕಿಟಕಿ ತಕೊಂಡಿದ್ದಾಳೆ, ಅದಕ್ಕೆ ಬರ್ತಾ ಇದೆ.
ಚೆನ್ನಾಗ್ ಬರ್ತೈತೆ ನೋಡಿ. ಒಬ್ರು ಫೋನ್ ಇಟ್ಕೊಂಡಿದ್ದಾರೆ. ನಮ್ ದಿವ ನೋಡಿ ಒಂದ್ ವರ್ಷದಲ್ಲಿ ಹೆಂಗಿದೆ, ಎಷ್ಟು ಕ್ಯೂಟಿ ಪೈ ಆಗವನಿ.
ಇವಾಗ ನೋಡಿ ಹೆಂಗೈತೆ.
ಹಾ, ದಿವಿತ್ತು ಯಾರಿದ್ದ? ನಮ್ ಫೋನ್ ಎಲ್ಲ ಹಾಳ್ ಮಾಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ಸ್ಕ್ರೀನ್. ನನ್ನ ಮಕ್ಳು ಎತ್ತಾಕಿ ಎತ್ತಾಕಿ ಯಾರಿದು ಕೈಯಲ್ಲಿ ಮುಟ್ಟಿ ಮುಟ್ಟಿ ಎಲ್ಲ.
ಸೊ ಹಾಗೆ ಮಳೆಗೆ ಕಾಫಿನ ಟೀನ ಕಾಯಿಸ್ತೀನಿ ಅಂತ ಬಂದರು, ಮಾತಾಡ್ಕೊಂಡು ಹಂಗೆ ನಿಂತಿದ್ದಾರೆ.
ಎಲ್ಲಿ ಇದು ದಿವ್ಯನ?
ಸಿಕ್ಕ ಈ ಮಳೆಗಿಂತ ಗಾಳಿ ಜಾಸ್ತಿ ಬರ್ತಿದೆ guys. ನೋಡಿ ಹೆಂಗ್ ಒಳಗಡೆ ಬರ್ತಾ ಇದೆ ಅಂತ. ಇವ್ರಿಗೆ ಖುಷಿ ಆಗದೆ ಗೊತ್ತಿದೆ.
ಮುಖ ನೋಡ್ಕೊಂಬುದು, ಮುಖನ ಒಂದ ಎಷ್ಟು ಖುಷಿ ಮಳೆಗೆ.
ಯಪ್ಪ, ಸಿಕ್ಕಾಪಟ್ಟೆ ಗಾಳಿ ಬೀಸೈತೆ. ನೇನಿ ಬೇಡ, ಹಾಕು ಕಿಟಕಿ ಹಾಕು.
ಉಸಿರು ಕಟ್ಟುತ್ತೆ.
ಕಾಣಿಸ್ತಾ ಇಲ್ಲ ಬಟ್.
ಯಪ್ಪ, ನಮ್ಮ ಅಮ್ಮ ನೋಡಿದ್ರೆ ಆಫ್ ಮಾಡ್ಬೋದು ಪ್ಲೀಸ್.
ಹಾಕು ಕಿಟಕಿ ಹಾಕು.
ಅದನ್ನ ಹಾಕ್ಬ ನೀನು.
ನೋಡಿ ಗೈಸ್, ಎಷ್ಟು ಮಳೆ ಬರ್ತೈತೆ, ಗಾಳಿ ಸಿಕ್ಕಾಪಟ್ಟೆ. ನಮ್ ದೇವಂಗಂತೂ ಖುಷಿ ಆಗ್ತೈತೆ. ಅಪಾರ್ಟ್ಮೆಂಟ್ ಅಲ್ಲಿ ಇರೋ ಎಲ್ಲ ಆರು ಹೋಯ್ತಾ ಬರ್ತಾವ ಕಿಟಕಿ ಗಿಟಕಿ ಎಲ್ಲ. ಸೊ ಫೈನಲಿ ಟೀ ಕಾಯಿಸ್ಕೊಂಬಂದು ಕೊಡ್ತಾ ಇದ್ದಾರೆ. ಹಾಗೆ ಜೊತೆಗೆ ಸ್ಯಾಂಡ್ವಿಚ್ ನೀವೇ ಮಾಡಿದ್ದಾ?
ಎಸ್.
ಆಯ್ದಿವಿ. ಆಯ್ ಖುಷಿ.
ಅಯ್ಯೋ, ಖುಷಿ ಅವನಿಗೆ.
ಫೋನ್ ನೋಡ್ಬಾರ್ದು ಮಗನೇ, ಮಳೆ ಬರ್ತೈತೆ, ನೋಡ್ಬಾರ್ದು. ಮಳೆ ಬರುವಾಗ ನೋಡ್ಬಾರ್ದು, ಸ್ವಿಚ್ ಆಫ್ ಮಾಡಿ ಮಡಗಬೇಕು.
ನೀವು ತಿನ್ನಿ ಅಪ್ಪನ ಜೊತೆ.
ಸ್ಯಾಂಡ್ವಿಚ್ ಎಲ್ಲ ಎಲ್ಲಿ ಮಾಡೋದು ಕಲ್ತ್ಕೊಂಬಿಟ್ರಿ?
ಯೂಟ್ಯೂಬ್.
ಇದನ್ನ ಚಾಯ್ ಅಂತಾರೆ ಗೈಸ್, ಆದರೆ ಕಲರೇ ಇಲ್ಲ ಈ ಚಾಯಲ್ಲಿ.
ಏ, ಮೊಬೈಲ್ ನೋಡ್ಬಾರ್ದು ಬುಡ್ಕ್ ಬಂದಾಗ.
ರೀ, ನಿಮ್ ರಿಮೋಟ್ ಹೊಸ ತಗೊಂಡಿದ್ದೀರಾ, ಹಾಳು ಮಾಡ್ತಾ ಇದ್ದಾನೆ.
ಏನೇನು ಮಸಾಲೆ ಹಾಕಿದ್ಯಮ್ಮ?
ಜೋಳ, ಕ್ಯಾರೆಟ್, ಆಮೇಲಿಂದ ಇನ್ನೊಂದೇನದು?
ಇನ್ನೊಂದು ಸ್ವಲ್ಪ ಬೇಯಿಸ್ಬೇಕಿತ್ತು.
ಹೌದಾ?
ಬೇಡ ತಿನ್ನಪ್ಪ. ನನ್ನ ಮಗ ರಿವ್ಯೂ ಹೇಳ್ತಾನಂತೆ, ಕೊಡಿ ಕೊಡಿ ಮೊಬೈಲ್ ಅಂತಿದ್ದಾನೆ. ತಗೊಳಪ್ಪ, ಹೇಳಪ್ಪ.
ಹೇಳು, ಹೆಂಗಿದೆ ಹೇಳು ಮೊನ್ನೆ. ನಮ್ ಸಬ್ಸ್ಕ್ರೈಬರ್ಗೆ ಹೇಳು.
ತಿನ್ಬಿಟ್ಟು ಹೇಳು. ಟೀ ಕೊಡ್ಬೇಕಾ? ಹ್ಞೂ, ಹೆಚ್ಕೊಂಡ್ ತಿಂದೆ
ಅದಕ್ಕೆ ಲೈ ಅಂತಿರಲ್ಲ ಅದು.
ನೋಡಿ, ಖುಷಿ ಎತ್ಕೊಂಬಿಟ್ಟ. ಸೊ ಫೈನಲಿ ರಾತ್ರಿ ಆಗಿದೆ ಗೈಸ್. ಒಂದ್ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರೋದಿತ್ತು.
ಇದು ಹಾಕೊಂಡ್ರೆ ಪ್ರೆಗ್ನೆಂಟ್ ನೆನಪಾಯ್ತೈತೆ.
ಹಾ,
ಜಾಸ್ತಿ ಇದ್ರಲ್ಲೇ ವಿಡಿಯೋ ಮಾಡಾಕಿದ್ವಿ ಪ್ರೆಗ್ನೆಂಟ್ ಅಲ್ಲೆಲ್ಲ.
ಇವಾಗ ಕಾಣಲ್ವಂತೆ. ಸೊ ಇಷ್ಟತಕ ಒಂದು ಒಂದಿಸಿ ಬರೆಯಿರಿ ಅಂತ ಯೂಟ್ಯೂಬಲ್ಲಿ ಸಿನಿಮಾ ನೋಡ್ತಾ ಇದ್ದು, ಸಖತ್ತಾಗಿತ್ತಲ್ಲ?
ಸೂಪರ್ ಐತೆ ಲವ್ ಸ್ಟೋರಿ.
ಒಂಥರ ಚೆನ್ನಾಗಿತ್ತು. ನೀವೇನಾದ್ರು ನೋಡ್ಬೇಕು ಅನ್ಸಿದ್ರೆ ನೋಡಿ,
ಶಾರ್ಟ್ ಆಗಿ ಚೆನ್ನಾಗಿತ್ತು. ನಮಗ್ ನೋಡಕ್ ಇಷ್ಟ ಆಯ್ತು.
ಒಂಥರ ಮನ್ಸಿಗೆ ಇಷ್ಟ ಆಗುವಂಥ ಸಿನಿಮಾ ಅದು.
3-4 ಲವ್ ಸ್ಟೋರಿ ಅಲ್ವಾ, ಅದ್ರೊಳಗೆ ಒಂದೇ ಇರೋದು, ಶಾರ್ಟ್ ಶಾರ್ಟ್ ಆಗಿತ್ತು.
ಲವ್ ಸ್ಟೋರಿ.
ಅದೇನೋ ಒಂಥರ ಖುಷಿ ಕೊಡ್ತು. ಅಪರೂಪಕ್ಕೆ ನೋಡೋದು ಏನೋ ಒಂಥರ ಖುಷಿ ಕೊಡುತ್ತೆ. ಅದ್ರ ಜೊತೆಲಿ ನೋಡೋದಂತೂ ತುಂಬಾ ಖುಷಿ ಇರುತ್ತೆ.
ಆಯ್ದೀವಿ.
ನಾವಂತೂ ಇದಕ್ಕೋಗಿ ನೋಡಕ್ಕಾಗಲ್ಲ.
ಥಿಯೇಟ್ರಿಗೆ ಹೋಗಿ ನೋಡೇ ಇಲ್ಲ ಇದುವರೆಗೂ ಒಂದು ಸಿನಿಮಾ. ಟೈಮ್ ಇಲ್ಲ ನಮ್ಗೆ.
ಮದ್ವೆ ಆದಾಗಿನ ಟೈಮ್ ಇಲ್ಲ ಅಂತಲ್ಲ, ಮಕ್ಳು ಹಿಡ್ಕೊಂಡು ಹೋಗಕ್ಕಾಗಲ್ಲ ಅಂತ.
ಮಕ್ಳು ಸ್ವಲ್ಪ ದೊಡ್ಡ ದಿವನ್ ನಂಗಾದ್ರೆ ನೋಡ್ಬೋದು, ಕರ್ಕೊಂಡು ಹೋಗ್ಬೇಕಾರೆ.
ದಿವ್ನಂಗಾದ್ರೂ ನೋಡಕ್ ಹಿಂಸೆ ಅನ್ಸುತ್ತೇನೋ ಗೊತ್ತಿಲ್ಲ. ಯಾರು ಬಂದಾಗ, ನಮ್ಮ ಅಪ್ಪ ಅಮ್ಮ ಊರಿಂದ ಯಾರು ಬಂದಾಗ, ಇಲ್ಲಿಗೆ ಬಂದಾಗ ಬಿಟ್ಬಿಟ್ಟಿದ್ದು ಹೋಗ್ಬಿಟ್ಟು ಇಬ್ರು ನೋಡ್ಕೋಬೇಕು ಅನ್ಸುತ್ತೆ.
ಕೊಡ್ತೀನಿ ಇರು. ದಿವಿ, ಎಲ್ಲರಿಗೂ thanks ಹೇಳು, thank you ಹೇಳು.
Thank you.
So ಎಲ್ಲ Thank you.
Thanks ಹೇಳ್ಬೇಕು. Thanks.
ಏನು ಕೇಳು, ನಿನ್ನ ಬರ್ತಡೆಗೆ ವಿಶ್ ಮಾಡಿದ್ದಾರೆ, ಅದಕ್ಕೋಸ್ಕರ.
ಎಲ್ಲ ವಿಶ್ ಮಾಡೋರೆ ಬಾ.
ವಿಶ್ ಮಾಡೋರೆ.
ವಿಚ್ ಇನ್ನು ಮಾತಾಡಿಕೆ ಬರಲ್ಲ ವಿಚ್ಗೆ.
ಖುಷಿ ಕೆಳಗಡೆ ಆಟ ಆಡ್ತಾ ಇದೆ. ಸೊ ಬರ್ತಡೆ ಬಾಯ್ ಅಲ್ವಾ?
ಅದು ನಾವು ಯಪ್ಪ ಎಷ್ಟು ಕೊಳ್ಳೆ ಕೊಟ್ಟನಂದ್ರೆ ಮೂವಿ ನೋಡ್ಬೇಕಾದ್ರೆ ನಮ್ ಖುಷಿ ಮಾತ್ರ ಸಿಕ್ಕಾಪಟ್ಟೆ.
ಸೊ ಇದೇ ಸಿನಿಮಾ. ಇದರಲ್ಲಿ 4 ಲವ್ ಸ್ಟೋರಿ ಬರುತ್ತೆ. ಚೆನ್ನಾಗಿದೆ ನೋಡಿ, ನೋಡೋಗಿದ್ರಿ.
ಹೋಗ್ಲಿ, ಸಿಸ್ಟಮ್ ಅಲ್ಲಿ ನೋಡಿದೀವಿ ನಾವು, ಟಿವಿಲೂ ನೋಡ್ತೀವಿ ಅಪರೂಪ ಎಲ್ಲೋ.
ಟಿವಿಲಿ ಅಂದ್ರೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಇದ್ರಲ್ಲೂ ಅಡ್ವರ್ಟೈಸ್ಮೆಂಟ್ ಬರ್ತಾನೆ ಇರ್ತದೆ. ಆದ್ರೂ ಎದ್ದೆದ್ದು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಕಲ್ವಾ. ಹೋಗೋಣ.
ಹೋಗೋಣ.
ಮಳೆ ಬತ್ತು ಇಷ್ಟೊತ್ತಕ, ಸಖತ್ತಾಗಿತ್ತು ವೆದರ್ ಮಾತ್ರ.
ದಿವಂಗ್ ಹೇಳ್ಬೇಕಂದ್ರೆ ಬಟ್ಟೆನೇ ತಂದಿಲ್ಲ, ಸಂಜೆ ಹೋಗುವ ಅನ್ಕೊಂಡಿದ್ದು, ಹೋಗ್ಲೇ ಇಲ್ಲ. ನಾಳೆನೇ ಬರ್ತದೆ
ಸೊ ನೋಡೋಣ, ಇವಾಗ ಓಪನ್ ಇದ್ರೆ ತಗೊಂಬರ್ತೀವಿ, ಇಲ್ಲ ಬೆಳಗ್ಗೆ ತಗೋತೀವಿ.
ನೋಡೋಣ.
ಏನೊಂದು ಶರ್ಟು ಪ್ಯಾಂಟ್ ಅಲ್ವಾ?
ನಾನು ಶರ್ಟ್ ಪ್ಯಾಂಟ್ ಒಂದೇನೆ ಆದ್ರೂ ನೋಡ್ಬೇಕು.
Double double double.
ನೋಡಿ guys, next day morning video continue ಮಾಡ್ತಾ ಇದ್ವಿ. ಸೊ ನಮ್ಮ ಹುಡುಗನ ಬರ್ತಡೇ ಇವತ್ತು. ಯಾರ್ಯಾರೆಲ್ಲ ವಿಶ್ ಮಾಡಿದ್ದೀರ ಅವ್ರಿಗೆಲ್ಲರಿಗೂ thank you so much. Thank you, thanks ಹೇಳು. ಅವ್ರ ಅಮ್ಮ ತರಿಸಿರೋ ಬಟ್ಟೆ ತೋರ್ಸು, ಶರ್ಟ್ ತೋರಿಸ್ತೀಯ ಅಷ್ಟು?
ಅದು ಅವಂದಲ್ಲ, ಖುಷಿ ಹಾಕೊಂಡಿರೋದು ಅವಂದು.
ಆಯಿಲ್.
ನೀನು ಉಲ್ಟಾ ಪಲ್ಟಾ ಹಾಕಿದ್ಯಾ.
ಇದು ಖುಷಿದು, ಖುಷಿ ಹಾಕೊಂಡಿರೋದು ದೇವದ್ದು. ತೋರಿಸ್ತೀನಿ ಬರೀ ನಮ್ಗೆ ಖುಷಿ ಹಾಕೊಂಡಿರೋದು.
ನೋಡಿ, ಅವರಮ್ಮ ಅನ್ನ ಕೊಟ್ಟಿದ್ದಾರೆ, ಅದು ತಿನ್ಕೊಂಡು ಕೂತಿದ್ದೆ. ತಿಂಡಿ ತಿಂದಿಲ್ಲ ನೀನು, ಬ್ಯಾಡ್ ಬಾಯ್ ನೀನು, ಓಕೆನಾ?
ಇದು ಇದು.
ಹ್ಞೂ, ಜೋಬ್ ತೋರಿಸ್ತಾನಂತೆ. ಖುಷಿ ನೋಡಿ, ಗುಡ್ ಬಾಯ್. ಎರಡು ಕಾಲನ್ನು ಅಗ್ಲಿಸ್ಕೊಂಡು ಅನ್ನ ಹಾಕೊಟ್ಟು ತಿನ್ನೋದು. ತಿನ್ನಿಸ್ಕೊಳ್ಳಲ್ಲ, ಅದೇ ತಿನ್ನೋಕೆ ಇಷ್ಟಪಡುತ್ತೆ. ಚಿಕ್ಕ ಮಕ್ಕಳಲ್ಲೆಲ್ಲ ಹಂಗೆ. ನಮ್ಮ ದಿವನ ಹಂಗೆ ಮಾಡೋಣ, ಇವಾಗ ತಿನ್ಸು ಅಂತ ಬರ್ತಾನೆ ಇವಾಗ. ಫೈನಲಿ ಎಲ್ಲ ರೆಡಿ ಆಗಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ನಿಮಗೆ. ದೇವಸ್ಥಾನಕ್ಕೆ ಹೋಗಿ ಹಾಗೆ ಮಾಲ್ಗೆ ಹೋಗಿ ಸುತ್ತಾಡ್ಕೊಂಡು ಬರ್ತೀವಿ ಅಲ್ವಾ ದಿವ?
ಏನ್ ಗೊತ್ತಾ ಫ್ರೆಂಡ್ಸ್, ನಮ್ ದಿವಂಗೆ ನಾನ್ ತಗೊಂಡಿರೋ ಬಟ್ಟೆನೇ ಇಷ್ಟ ಆಯ್ತು, ಅವ್ರ ಅಪ್ಪ ತಂದಿರೋ ಬಟ್ಟೆ ಇಷ್ಟ ಆಗಿಲ್ಲ.
ಚಾಕಿ ಬೇಕಂತ ಬೆಳಗ್ಗೆ
ಅವ್ರ ಅಪ್ಪ ವೈಟ್ ಕಲರ್ ತಂದಿರೋ ಚೆನ್ನಾಗಿದೆ.
ಬೇಡ ಅಂತ ಬಿಚಾಕಿ ಬಿಚಾಕಿ ಇಬ್ರಿಗೂ ಸೇಮ್. ಅದ್ರ ನನ್ ಖುಷಿ ನೋಡಿ, ಗುಡ್ ಬೈ ಮಾಡ್ಕೊಂಡಿದ್ವಿ.
ವೆರಿ ಗುಡ್ ಅವನು. ಅದ್ರಲ್ಲಿ ಈ ತರ ಪ್ಯಾಂಟ್ ಹಾಕೊಂಡ್ರೆ ಇದಕ್ಕೆ ಮ್ಯಾಚ್ ಆಗತ್ತೆ ಅಂತ ಹೇಳಿದ್ರೆ ಯಾವ್ದೂ ಬೇಡ ಬೇಡ ಬೇಡ, ನಂಗೆ ಹಠ ಮಾಡ್ತಾನೆ ಹಠ ಮಾಡ್ತಾನೆ, ಹೊಸಿ ಹಠ ಮಾಡಲ್ಲ ಫ್ರೆಂಡ್ಸ್ ನಮ್ ದಿವ.
ಸೂಪರ್ ಮಗನೇ.
ಯಾಕಂಗ್ ಹಠ ಮಾಡ್ತಾನೋ ಗೊತ್ತಿಲ್ಲ.
ಓಕೆ ಗೈಸ್, ಬಾಯ್ ಬಾಯ್, ಸಿಗ್ತೀವಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ.
ಬಾಯ್ ಬಾಯ್.